ವಿ ನೆಟ್ವರ್ಕ್ಗೆ ಈಗ 22 ವರ್ಷಗಳ ಸಂಭ್ರಮ. ವಿ ನೆಟ್ವರ್ಕ್ ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹುಕ್ಕೇರಿ ದಲಿತ ಸಂಘರ್ಷ ಸಮಿತಿ ಭೀಮವಾದ ಸಂಘಟನೆ ದೀನ ದಲಿತರ ಶೋಷಿತರ ಧ್ವನಿಯಾಗಿ ಕಾರ್ಯನಿರ್ವಹಿಸುವ ಮೂಲಕ ಸರ್ವರಿಗೂ ನ್ಯಾಯ ಒದಗಿಸುವ ನಿಟ್ಟಿನಲ್ಲಿ ಸಮಾಜಮುಖಿ ಕೆಲಸಗಳಿಗೆ ಸಾಕ್ಷಿಯಾಗಲಿ ಎಂದು ದಲಿತ ಮುಖಂಡ ಬಸವರಾಜ್ ತಳವಾರ್ ಸಲಹೆ ನೀಡಿದರು. ಹುಕ್ಕೇರಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ದಲಿತ ಮುಖಂಡ ಸುರೇಶ್ ತಳವಾರ್ ಅವರ ಮಾರ್ಗದರ್ಶನದಲ್ಲಿ ನಡೆದ ದಲಿತ ಸಂಘರ್ಷ ಸಮಿತಿ ಸಂಘಟನೆಯ ಹುಕ್ಕೇರಿ ತಾಲೂಕಾ ಹಾಗೂ ಬ್ಲಾಕ್ ಸಮಿತಿಯ ನೂತನ ಪದಾಧಿಕಾರಿಗಳ ನೇಮಕದ ಕಾರ್ಯಕ್ರಮದ ನೇತೃತ್ವ ವಹಿಸಿಕೊಂಡು ಅವರು ಮಾತನಾಡಿದರು. ಸಂಘಟನೆಯ ನಿಯಮ ಹಾಗೂ ಮಾರ್ಗದರ್ಶನದಲ್ಲಿ ನೂತನ ಪದಾಧಿಕಾರಿಗಳು ಹಾಗೂ ಸದಸ್ಯರು ತಾಲೂಕಿನ ಪ್ರತಿ ಗ್ರಾಮಗಳಿಗೆ ತೆರಳಿ ಸಂಘಟನೆ ಬಲಪಡಿಸಬೇಕು. ಯುವಕರು ಸಂಘಟಿತರಾಗುವುದು ಅವಶ್ಯವಾಗಿದ್ದು, ಪ್ರತಿಯೊಬ್ಬರೂ ಸ್ವಾವಲಂಬಿ ಜೀವನ ಕಟ್ಟಿಕೊಳ್ಳಬೇಕು. ಆ ನಿಟ್ಟಿನಲ್ಲಿ ಸಂಘಟನೆ ಕಾರ್ಯನಿರ್ವಹಿಸಲಿ ಎಂದು ಅವರು ಹೇಳಿದರು. ಈ ವೇಳೆ ದಲಿತ ಸಂಘರ್ಷ ಸಮಿತಿ ಭೀಮವಾದ ಹುಕ್ಕೇರಿ ತಾಲೂಕಾ ನೂತನ ಅಧ್ಯಕ್ಷರನ್ನಾಗಿ ಅಮರ್ ಶಿಂಗೆ, ಉಪಾಧ್ಯಕ್ಷರನ್ನಾಗಿ ಪುನೀತ್ ರಾಮಪ್ಪ ಮಾಳಿಗೆ ಹಾಗೂ ಕಾರ್ಯದರ್ಶಿಯನ್ನಾಗಿ ರೋಹಿತ್ ತಳವಾರ್ ಅವರನ್ನು ನೇಮಕ ಮಾಡಲಾಯಿತು. ಹುಕ್ಕೇರಿ ಘಟಕದ ಅಧ್ಯಕ್ಷರಾಗಿ ಶಿವು ಕನಗಲಿ, ಉಪಾಧ್ಯಕ್ಷರಾಗಿ ಹನುಮಂತ್ ಅಕ್ಕನ್ನವರ್, ಕಾರ್ಯದರ್ಶಿಯಾಗಿ ಶ್ರೀಶೈಲ್ ಸನ್ನಕ್ಕಿ ಅವರನ್ನ ನೇಮಕ ಮಾಡಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಘಟಕದ ಸದಸ್ಯರಾದ ಮುತ್ತು ಕಾಂಬ್ಳೆ, ಶಂಕರ್ ತಿಪ್ಪನಾಯಿಕ್, ರೇಖಾ ದಾದುಗೋಳ್, ಬಾಳಾಸಾಹೇಬ್ ಕೋಳಿ, ಕಾಶಪ್ಪ ಹರಿಜನ್, ಅಜಿತ್ ತಳವಾರ್ ಹಾಗೂ ಸದಸ್ಯರಾದ ಗೋಪಾಲ್ ಕಾಳೆ, ನಿಖಿಲ್ ಮೇಗೇರಿ, ಮಂಜು ಕಾಮತ್, ಅಶ್ವಿನ್ ಕೇಸ್ತಿ, ಚೇತನ್ ಕಾಂಬ್ಳೆ, ವಿಜಯ್ ಕಾಂಬ್ಳೆ, ಅಜಿತ್ ತಳವಾರ್, ಮುತ್ತೇಶ್ ವಿಜಯನ್ನವರ್, ಜಗದೀಶ್ ಕಾಮತ್, ವಿನೋದ್ ಮಾಳಿಗೆ, ಕಾಡಪ್ಪ ಹರಿಜನ್, ದರ್ಶನ್ ಮಾಳಿಗೆ, ಭರತ್ ಮುಗುಗೋಳ್, ಆನಂದ್ ನಾಯಿಕ್, ಶಶಿಕಾಂತ್ ತಳವಾರ್, ಅಶ್ವಿನ್ ಸಂಕೇಶ್ವರ್, ಸಂತೋಷ್ ತಳವಾರ್, ಪರಶುರಾಮ್ ಮಾದರ್ ಮೊದಲಾದವರು ಉಪಸ್ಥಿತರಿದ್ದರು.
ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.